ಕತ್ತಲಲ್ಲಿ ನಡೆಯುವಾಗ ಬೆಳಕಿನ ಅವಶ್ಯಕತೆ ಇರುತ್ತೆ, ಬಿಸಿಲಿನಲ್ಲಿ ನಡೆಯುವಾಗ ನೆರಳಿನ ಅವಶ್ಯಕತೆ ಇರುತ್ತೆ. ಅದೇ ರೀತಿ ಜೀವನವೆಂಬ ದಾರಿಯಲ್ಲಿ ನಾವು ಸಾಗುವಾಗ ನಮಗೆ ನಂಬಿಕೆಯ ಅವಶ್ಯಕತೆ ಇದ್ದೇ ಇರುತ್ತೆ. ಪ್ರಪಂಚದ ಮಹಾನ್ ಶಕ್ತಿಶಾಲಿ ವಸ್ತು ಕಬ್ಬಿಣ, ಅದು ಎಲ್ಲರನ್ನೂ ಕತ್ತರಿಸುತ್ತೆ. ಕಬ್ಬಿಣಕ್ಕಿಂತಲೂ ಶಕ್ತಿಶಾಲಿ ವಸ್ತು ಬೆಂಕಿ, ಅದು ಕಬ್ಬಿಣವನ್ನೇ ಕರಗಿಸುತ್ತೆ. ಬೆಂಕಿಗಿಂತಲೂ ಶಕ್ತಿಶಾಲಿ ನೀರು, ಅದು ಬೆಂಕಿಯನ್ನೇ ನಂದಿಸುತ್ತೆ. ನೀರಿಗಿಂತಲೂ ಶಕ್ತಿಶಾಲಿ ಮನುಷ್ಯ, ಅವನು ಆ ನೀರನ್ನೇ ಕುಡಿತಾನೆ. ಮನುಷ್ಯನಿಗಿಂತಲೂ ಶಕ್ತಿಶಾಲಿ ಮರಣ, ಅದು ಮನುಷ್ಯನನ್ನೇ ನುಂಗುತ್ತೆ. ಮರಣಕ್ಕಿಂತಲೂ ಶಕ್ತಿಶಾಲಿ ಪ್ರಾರ್ಥನೆ, ಅದು ಮರಣವನ್ನು ಮುಂದಕ್ಕೆ ತಳ್ಳುತ್ತೆ. ಹೀಗೆ ಎಲ್ರಿಗಿಂತಲೂ ಮುಂದೆ ಒಂದು ಇದ್ದೇ ಇರುತ್ತೆ ಗೆಳೆಯ. ನೀನ್ ಜೀವನದಲ್ಲಿ ಎಲ್ಲವನ್ನ ಕಳೆದು ನಾನು ಸತ್ತೇ ಹೋಗ್ತೀನಿ ಅಂತ ತಿಳ್ಕೊಂಡಿದ್ರೆ ಅದು ನಿನ್ನ ಮೂರ್ಖತನ. ಜೀವನದಲ್ಲಿ ಬದುಕ್ತೀನಿ ಅನ್ನೋ ವಿಶ್ವಾಸ ನಿನಗಿರಬೇಕು. ಯಾವತ್ತು ನೀನು ಸೋಲ್ತೀನಿ ಅಂತ ಬದುಕಬೇಡ. ಈ ಪ್ರಪಂಚದಲ್ಲಿ ಹಸಿವಿನಿಂದ ಸಾಧಿಸಿದವರಿಗಿಂತ ಅವಮಾನದಿಂದ ಸಾಧಿಸಿದವರೇ ಜಾಸ್ತಿ. ಯಾಕಂದರೆ ಅವಮಾನ ಅನ್ನೋದೇ ಹಸಿವಿಗಿಂತಲೂ ಮಹಾಘೋರ. ಅದು ನಿನ್ನನ್ನು ಬದುಕೋದು ಹೇಗೆ ಅಂತ ತೋರಿಸ್ಕೊಡುತ್ತೆ. ನಿನ್ನನ್ನು ನಿನಗೆ ಅವಮಾನ ಯಾರು ಮಾಡಿದಾರೋ ಅವರ ಎದುರೇ ನೀನು ಜಯಶಾಲಿಯಾಗೋದು ಹೇಗೆ ಅಂತ ತೋರಿಸ್ಕೊಡುತ್ತೆ. ಜೀವನದಲ್ಲಿ ಖುಷಿಯಾಗಿರ್ಬೇಕು ಅಂದರೆ ಬಂದಂತೆ ಬದುಕಬೇಕು, ನುಡಿದಂತೆ ನಡಿಬೇಕು, ಗೆದ್ರು ಬಾಗಬೇಕು, ನಮ್ಮ ವಾದ ಸರಿ ಇದ್ರೂ ಸುಮ್ಮನಿರಬೇಕು, ನಮ್ಮ ತಪ್ಪು ಇರದೇ ಇದ್ರೂ ಕ್ಷಮೆ ಕೇಳಬೇಕು, ಮನಸ್ಸಿನಲ್ಲಿ ನೋವಿದ್ರೂ ಕೂಡ ಮುಖದಲ್ಲಿ ಮಂದಹಾಸ ಇರಬೇಕು, ಸೋತ್ರು ಮತ್ತೊಮ್ಮೆ ಪ್ರಯತ್ನಿಸುವಂತಿರಬೇಕು, ರಾತ್ರಿ ಪೂರ್ತಿ ಹತ್ರು ಮರುದಿನ ಮತ್ತೆ ನಗನಾಗ್ತಾ ಇರಬೇಕು. ಗೆಳೆಯ, ನೀನ್ ಗೆದ್ದೇ ಗೆಲ್ತೀಯ, ಯಾವುದಕ್ಕೂ ಹೆದರಬೇಡ. ಸತ್ಯವನ್ನ ತಿಳಿಯುವುದು ಜ್ಞಾನ ಮಾರ್ಗ, ಸತ್ಯವನ್ನ ನಂಬುವುದು ಭಕ್ತಿ ಮಾರ್ಗ, ಸತ್ಯದ ಪಥದಲ್ಲಿ ನಡೆಯುವುದು ಮುಕ್ತಿ ಮಾರ್ಗ. ಇದನ್ನ ನೀನು ಅರ್ಥಕೊಂಡು ಸತ್ಯದ ದಾರಿಯಲ್ಲಿ ನಡೆಯೋದನ್ನ ಕಲ್ತ್ಕೋ. ನಿನಗೆ ಯಾವತ್ತೂ ಸೋಲಾಗಲ್ಲ. ಜೀವನದಲ್ಲಿ ಯಾರಿಗೆ ಯಾರೂ ಶಾಶ್ವತವಲ್ಲ. ಇವತ್ತು ಬಂದವರು ನಾಳೆ ಹೋಗ್ತಾರೆ, ನಾಳೆ ಬರುವ ಹೊಸಬರು ನಾಡಿದ್ದು ಮರೆತು ದೂರ ಆಗ್ತಾರೆ. ಇನ್ನೂ ಗಟ್ಟಿಯಾಗಿ ಹೇಳಬೇಕು ಅಂದ್ರೆ ಅದೆಷ್ಟೋ ಸಲ ನಮ್ಮ ನೆರಳೇ ನಮ್ಮ ಜೊತೆಗಿರೋದಿಲ್ಲ. ಆದ್ದರಿಂದ ಇವತ್ತು ಜೊತೆಗಿದ್ದವರು ನಾಳೆ ನಮ್ಮ ಕಷ್ಟ ಸುಖದಲ್ಲಿ ಭಾಗಿಯಾಗ್ತಾರೆ ಎಂಬ ಭ್ರಮೆಯಲ್ಲಿ ಬದುಕಬೇಡ. ದಿಟ್ಟ ಹೆಜ್ಜೆ ನೀಡು, ಕೆಟ್ಟ ಮಾರ್ಗದಲ್ಲಿ ನಡೆಯೋದನ್ನು ಬಿಟ್ಟುಬಿಡು, ಒಳ್ಳೆಯ ಮಾರ್ಗದಲ್ಲಿ ಸಾಗು, ಗೆದ್ದೇ ಗೆಲ್ತೀಯ. ಕೊನೆಗೊಂದು ಮಾತು ಹೇಳ್ತೀನಿ, ಕೆಟ್ಟ ದಿನಗಳು ಇದು ಮಾತ್ರಕ್ಕೆ ಜೀವನವೇ ಕೆಟ್ಟದ್ದಾಗಬೇಕೆಂದೇನೂ ಇಲ್ಲ. ರಾತ್ರಿ ಕಳೆದು ಹಗಲು ಬರುವಂತೆ ಕೆಟ್ಟ ದಿನಗಳು ಕಳೆದು ಒಳ್ಳೆಯ ದಿನಗಳು ಬಂದೇ ಬರುತ್ತೆ. ಆತ್ಮವಿಶ್ವಾಸ, ದೃಢ ವಿಶ್ವಾಸ, ಕೃತಜ್ಞತಾ ಭಾವ ನಿನ್ನೊಂದಿಗಿರಲಿ. ಇಂತಹ ಮತ್ತೊಂದು ಮೋಟಿವೇಶನಲ್ ವಿಡಿಯೋಗಳು ತಗೊಂಡು ನಾಳೆ ನಿಮ್ಮ ಮುಂದೆ ತಪ್ಪದೇ ಹಾಜರಾಗಿರ್ತೀನಿ. ನೀವು ಒಂದು ವೇಳೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮಾತ್ರ ಮರಿಬೇಡಿ. ನಮಸ್ಕಾರ, ಎಲ್ರಿಗೂ ಒಳ್ಳೆಯದಾಗಲಿ.